ಯಾವ ವಿಧಗೂ ಕವಿಗಳ ಇಲ್ಲಿ ಹುಟ್ಟತಾರು ಗಟ್ಟಿ, ಕೈಯಾಗ ಧರ್ಮ ಕಾಲಗ ಕರ್ಮ ತುಳುಗ ತಾರು ಮೆಟ್ಟಿ. ಅಧಿಕಾರದ ಆಸೆಗೆ ಬಡದೇರ್ತಾರೋ ದೇಶೇ ಆಡವರು, ದೇವರ ಸಲುವಾಗಿ ಭಕ್ತಿ ಮಾಡುತ್ತಾರೆ ಸಾಧು ಸಂತರು. ವೀರ ಸೂರರು ಬಡದೇರ್ತಾರೋ ರಣರಂಗದ ಒಳಗ, ಶರಣರ ದಾಸರ ಮಾಡ್ಯಾರ ಜಳಕ ಜ್ಞಾನದ ಹೊಳೆಯಾಗ. ಶರಣರ ಮಾತಿನ ಒಳಗ ಹರಿದವರು ಅಮೃತದ ಹೊಳೆಯ, ಎಂಥ ದಡ್ಡರು ಎದೆಯಾಗ ಬಡದಾರ ಬುದ್ಧಿ ಮಳೆಯ. ಶರಣರ ದಾಸರು ಕವಿಗಳ ಸಂತರು ದೇಶದ ಸಂಪತ್ತ, ಬೆಲೆಯ ಕಟ್ಟದ ಜಾತ ಮುತ್ತ ಅವರಾಡಿದ ಮಾತ. ಶರಣರ ದಾಸರ ಕವಿಗಳ ಸಂತರಿಗೆ ಆಡಿದವರು ನಿಂದಿ, ಮುಂದಿನ ಜನ್ಮಕ್ಕೆ ಆಗಿ ಹುಟ್ಟುತ್ತಾರ ಆ ಊರಿಗೆ ಹಂದಿ. ರಕ್ತದ ಬೆಳಕಿನ ಒಳಗ ರಾತ್ರಿ ನೇದಂಗ ಸರ್ಪ, ಶರಣರ ಸತ್ತಿಗೆ ಬೆಳ್ಳಗ ಹಾಡ್ತಾನೆ ಬೀಳಿಗೆ ಬಿದಿರಿ ಸಿದ್ದಪ್ಪ. ಯಾವ ವಿಧದಾಗೂ ಕವಿಗಳ ಇಲ್ಲಿ ಹುಟ್ಟತಾರ ಗಟ್ಟಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮದಾಗ ಎಲ್ಲಾರು ನಾನು ಈ ಸಾಲಿಗೆ ಬರುದು ಈ ಹಳ್ಳಿಲ್ಲ ನಮ್ಮ ನರಗುಂದ ಸರ್ ಇದಕ್ಕಿದ್ದಾಗ ಗೂಳಲ್ಲಿ ಬಿಡ್ತಿದ್ದಾಗ ಅಲ್ಲಿ ಹೋದಾಗ ಅವ್ರು ಕರೆಸಿದ್ರು ಬಾಗಲಕೋಟೆಗೆ. ನಾ ಬಂದಾಗ ಜತ್ತಿ ಅವರು, ದಾನಪ್ಪ ಜತ್ತಿ ಅವರು ಇದ್ರು ಈ ಕಾರ್ಯಕ್ರಮ. ಅವ್ರು ನನಗೆ ಇಲ್ಲಿ ಕರ್ಸಕ್ಕೆ ಏನ್ ಕಾರಣ ಅಂದ್ರೆ, ಉದಯ್ ಟಿವಿ ಸಂದರ್ಶನದಾಗ, ಉದಯ್ ಟಿವಿ ಸಂದರ್ಶನ ಇವರು ಸಾಸಿ ಮುರಳಿ ಅವರು ನಾನು ಬುಕ್ಕಾಕ ಮುನ್ನುಡಿ ಬರೆಯಾಕ ಅವ್ರು ಕೊಟ್ಟು ಬಂದಿದ್ದೀವಿ. ಅವರು ಅವ್ರ ಸಂದರ್ಶನ ಮಾಡಾಕ ಆ ಶೈಲೇಂದ್ರ ಸಂತೋಷ ಹೇಳ, ನಾನೇನ್ ಮಾಡ್ತೀರಿ, ಒಬ್ಬ ಕವಿ ಅದಾನ ಅವ್ನು ಮಾಡ್ರಿ ಅಂತ. ಅವ್ರು ನಾನು ಹುಡುಕಾಡ್ತಾರೆ, ನಾ ಮೈಸೂರಾಗಿದ್ನಿ. ಅವ್ರು ಫೋನ್ ಮಾಡಿ ಕೇಳಿದ್ರು, ಸಿದ್ದಪ್ಪ ಎಲ್ಲಿ ಅಂದ್ರೆ ಅವಾಗ ಈಗ ಹಿಂಗೆ ಮೊಬೈಲ್ ಅದು ಇದ್ದಿದ್ದಿಲ್ಲ, ಲ್ಯಾಂಡ್ ಫೋನ್ ಇತ್ತು. ಆಗ ನಮ್ಮ ಮನೆಗೆ ಫೋನ್ ಹಚ್ಚಿದ್ರು, ನಮ್ಮ ಮನೆಗೆ ನಾ ಫೋನ್ ಹಚ್ಚಿ ನೀನು ಬೆಂಗಳೂರವ್ರು ಹುಡುಕಾಡಕತ್ಯಾರ ಅಂದ್ರೆ ಯಾಕೆ ಅಂದೆ, ಅವ್ರು ಫೋನ್ ಹಚ್ಚಿದ್ರು ಎಲ್ಲ. ಮತ್ತು ನಿನ್ನ ಶೈಲೇಂದ್ರ ಸಂತೋಷ್ ಅವರು ನಿನಗೆ ಬೆಳಗು ಕಾರ್ಯಕ್ರಮದ ಸಂದರ್ಶನ ಐತಿ, ನಾಳೆಗೆ ನೀ ಬರ್ಬೇಕಂದ್ರು. ಅವರ ಲೈಬ್ರರಿ ಸಾಹೇಬ್ರು BV Hosamani ಅಂತೇಳಿ ಅವ್ರು ಬೀಳಿಗೆ ಅವ್ರ ಆ ಲೈಬ್ರರಿ ಸಾಹೇಬ್ರು ಇದ್ರು. ಅವರು ಪೆನ್ಷನ್ ಆಗಾರು. ನಾನು ಅವತ್ತು ಸಂದರ್ಶನಕ್ಕೆ ಹೋಗಿದ್ದೆ. ಅವ್ರು ಹೇಳಿದ್ರು, ಸಿದ್ದಪ್ಪ ನಾ ಇಲ್ಲಿ ತನಕ ಬೆಂಗಳೂರಾಗಿದ್ದಿ, ನನ್ನ ಹತ್ತೆಯಲ್ಲಿ ಬರ್ತಿದ್ದಿ, ಇನ್ನು ನಾ ಇಳಿಯಾಕ ಹತ್ತೀನಿ, ಈಗ ನೀ ಹತ್ತಾಕ ಹತ್ತಿ ಚಲೋ ಸಂದರ್ಶನ ಕೊಡಂದ್ರು. ಆ ಶೈಲೇಂದ್ರ ಸಂತೋಷ ಜೋಡ ಸಂತೋಷ ಅಲ್ಲಿ ಕಾರ್ಯಕ್ರಮ ಮಾಡಿದಾಗ, ಶೈಲೇಂದ್ರ ಸಂತೋಷ ಅವ್ರ ಕಾರ್ಯಕ್ರಮ ಮಾಡಿದಾಗ ಆ ಸಂದರ್ಶನ ಒಂದು ಸಲ ಅಲ್ಲ, 4 ಸಲ 5 ಸಲ ಹಾಕಿದ್ರು ಆ ಸಂದರ್ಶನ. ಅದು ಆ ಸಂದರ್ಶನ ನೋಡಿ ನಾನು ಇವರೆಲ್ಲ ಇಲ್ಲಿ ಕರ್ಸಿ, ಇಲ್ಲಿ ದಾನಪ್ಪ ಜತ್ತಿ ಅವ್ರು ಬಂದಾಗ ಇವ್ರು ಅವ್ರು ಕೂಡ ನಾವು ಫಂಕ್ಷನ್ ಮಾಡಿ ಅವಾಗ ಹೋಗಿದ್ದೆ. ಅಲ್ಲಿಂದ ಮತ್ತೆ ಮುಂದೆ ನಡಹಳ್ಳಿ ಅವರು ನನ್ನ ಇಳಕಲ್ ಮಾತಾಪುರ ಕಾರ್ಯಕ್ರಮಕ್ಕೆ ಬಂದರು. ನಡಹಳ್ಳಿ ಸರ್ ಬಂದಾಗ ನಾವೊಂದು ನನಗೆ ಮಾತಾಡಕ್ ಕೊಟ್ಟಿದ್ರು. ನಾ ಏನ್ ಮಾತಾಡಿದ್ನೋ ಗೊತ್ತಿಲ್ಲ, ನಾ ಏನ್ ಮಾತಾಡೋದು ಗೊತ್ತಿಲ್ಲ, ಎರಡು ಒತ್ತಾಸೆ ಮಾತಾಡಿದ್ದೆ, ಎರಡು ಒತ್ತಾಸೆ ಮಾತಾಡಿದ್ದೇನೆ. ಅವ್ರು ನಡೆಯವರು ಸಿದ್ದಪ್ಪ ನನ್ನಿಂದ ನಿನಗೇನಾದ್ರು ಸಹಾಯ ಬೇಕಾದ್ರೆ ಕೇಳು ಅಂದ್ರು. ಏನಿಲ್ರಿ, ನನಗೇನು ರೊಕ್ಕ ರೂಪಾಯಿ ಏನಿಲ್ಲ, ನಾನು ಬುಕ್ಕ ಒಂದು ಪ್ರಿಂಟ್ ಮಾಡಿಸ್ಬೇಕಾಗೈತಿ, ಎಷ್ಟು ಬರ್ತೈತಿ ಅದನ್ನ ನಾನು ನಮ್ಮ ಇಟಲ್ ಅಂತ ಕೇಳಿದಾಗ, ಏ ಅದನ್ನ ನಿನ್ಗೆ ಗೊತ್ತಲ್ಲ ಮಾಡೋದು, ಅದು ದೊಡ್ಡ ರೊಕ್ಕ ಆಕತಿ ಅದು ಇಲ್ಲ ಸುಮ್ಮಾಗಿದ್ನಿ. ಅವ್ರು ಬಂದು ಕೇಳಿದ್ರು ಹಿಂಗ್ರಿ ಆ ಗದಗಿನವ್ರು ಕೂಡ ಮಾತಾಡಿದಾಗ ನಡಳ್ಳಿ ಒಬ್ರು ಯಾವ ಮನುಷ್ಯ ಇವತ್ತು ನೆನೆಸ್ಕೋಬೇಕು ನಾವು. ಅವ್ರು ಎಂಥ ಪುಣ್ಯದವ್ರು ಅಂದ್ರೆ ಆ ಪುಸ್ತಕ ಅವ್ರು ಮಾತಾಡಿದ್ರು. ಮಾತಾಡಿದಾಗ ಅವ್ರ ಹೊಟ್ಟೆಲಿ ಏನಾಯ್ತು, ಅವ್ರು ಕೂಡ ಮಾತಾಡಿದ್ರು. ಪ್ರಸಾದ ಮಾಡಿದ್ರು. ಆಚಾರ ಮಾಡಿದಾಗ ಇಳಕಲ್ ಮಾತಾಡ್ಕೊಂಡು ರೊಕ್ಕ ಮಾಡಿ ಗಾಡ್ಯಾಗ ತಸ ಕರ್ಕೊಂಡ್ ಬಂದು ಆ ATMದಾಗ ನಿಮ್ಮ ಮುಂದೆ ಹೇಳ್ತೀನಿ, 1000 ನೋಟು 150 ನೋಟ್ ಕೊಟ್ಟ, 1000 ನೋಟು 150 ನೋಟ್ ಕೊಟ್ಟ. ನಾ ಕೊಟ್ಟನಂತ ಯಾವ ಮುಂದೆ ಹೇಳ್ಬಾರ್ದು, ಯಾರ ಮುಂದೆ ಹೇಳ್ಬಾರ್ದು. ನಾನು ಮಠದಾಗ ಆ ನೋಟ್ ಇಟ್ಕೊಂಡು ಮಕ್ಕಳು ದೊಡ್ಡ ಹಡಗಲು ಇಲ್ರಿ. ನಾನು ಹೆಂಗ್ ಹಡಗಲ್ಲ ಅಂದ್ರೆ ಆ ರೊಕ್ಕನ ಒಮ್ಮೆ ನೋಡಿಲ್ಲ, ಆ ರೊಕ್ಕ ಕೊಟ್ಟು ಹೋಗ್ಬಿಟ್ರೆ ಆ ಮಕ್ಕೊಂದು ಇಟ್ಕೊಂಡ್ರಾಗ ಆ ರಾತ್ರಿ ಒಟ್ಟು ನಿದ್ದೆ ಹತ್ತುವಲ್ದು. ನಾನೇ ಇಷ್ಟು ರೊಕ್ಕ ಕೊಟ್ಟಾರ, ಇದೇ ಇಟ್ಟು ಕೊಟ್ಟಾರ, ಇಟ್ಟು ನಿದ್ದೆ ಹತ್ತುವಲ್ದು, ಭಾಳ ರೊಕ್ಕ ಗಳಿಸ್ತಾವ್ರಿಗೆ ಹೆಂಗ್ ನಿದ್ದೆ ಹತ್ತಿರ್ಬೇಕು ಅಂತ ನನ್ನ ಮನಸ್ಸಿಗೆ ಬಂದು ಒಟ್ಟು ನಿದ್ದೆ ಹತ್ತಲಿಲ್ಲ. ಅದಕ್ಕೆ ನಿಮ್ಮ ಮುಂದೆ ಹೇಳ್ತೀನಿ ಒಂದು ಮಾತು, ರೈತಕ್ಕೆ ಮಕ್ಕಳದಿರಿ ನೀವೆಲ್ಲ ಕಲ್ತಾರು ಶಾಣ್ಯಾರು, ಏನೇನೋ ನಿಮ್ಮ ತಾಯಿ ತಂದೆ ನಿಮ್ಮ ಮ್ಯಾಲ ಕನಸು ಕಟ್ಕೊಂಡಾರು, ನಮ್ಮ ಮಕ್ಕಳು ಶಾಣ್ಯಾರಾಗಬೇಕು, ನಮ್ಮ ಮಕ್ಕಳು ದೊಡ್ಡವರಾಗಬೇಕು, ಏನೇನೋ ಆಗ್ಬೇಕಂತೇಳಿ ಕನಸು ಕೊಟ್ಟು ನಿಮ್ಮನ್ನ ಸಾಲಿ ಕಳಿಸ್ಯಾರ. ಸಂಸ್ಥೆ ಇಲ್ಲಿ ಎಲ್ಲ ಮಾಸ್ತರ್ಗಳು ನಿಮ್ಗೆ ಶಿಕ್ಷಣ ಕಲ್ಸಾಕತ್ತಾರ. ಅವರು ತಮ್ಮ ಇರುವ ಜ್ಞಾನನ ಕೋಳಿ ಹೆಂಗ ತಿಪ್ಪಿ ಕೆದರ್ ಮೇಸ್ತೈತಿ, ತಮ್ಮೊಳಗಿರೋ ಜ್ಞಾನನ ನಿಮ್ಮೊಳಗೆ ಎರಿಯಾಕತ್ತಾರ. ಅದನ್ನ ನೀವೆಲ್ಲ ಉಳಿಸ್ಕೊರಿ. ಯಾಕೆ ಉಳಿಸ್ಕೊರಿ ಅಂದ್ರೆ ಭಾಳ ಕಲಿಯುಗ ಭಾಳ ಕೆಡಾಕತ್ತೈತಿ. ನಾವೇನ್ರ ಭಾಳ ತಿಳ್ಕೊಂಡಿದ್ದು ನಮ್ಮ ಹಿಂದಿನ ಹಿರಿಯರು ಒಂದ್ ಏನ್ ಮಾಡಿದ್ರು ಅಂದ್ರೆ ಈ ಜಗತ್ತನ್ನ ಶಾಣ್ಯಾರನ್ನ ಮಾಡಿ ಭಾಳ ಸುಧಾರಿಸ್ಬೇಕಂತ ಹೇಳಿ ಅವರೆಲ್ಲ ಸಾಲಿ ತೆಗೆದು ಎಲ್ಲ ಈ ಹಾಸ್ಟೆಲ್ ಮಾಡಿದ್ರು. ಬಡವ್ರ ಮಕ್ಕಳಿಗೆ ಉಣ್ಣಾಕ ತಿನ್ನಾಕ ಸರ್ಕಾರದವ್ರು ಏನ್ ಬೇಕು ಎಲ್ಲ ಮಾಡಿದ್ರು. ಯಾವ ಸರ್ಕಾರನೂ ನಾವು ಬೈಯಂಗಿಲ್ಲ, ಎಲ್ಲ ಸರ್ಕಾರ ಒಳ್ಳೇದೇ ಮಾಡ್ಯಾರ, ಬಡವ್ರಿಗೆ ಒಳ್ಳೇದೇ ಮಾಡ್ಕೊತ ಬಂದಾರ. ಅವಾಗ ಹಿಂದೆ ರಾಜ ಮಹಾರಾಜರು, ದೇಶಪಾಂಡೆಯವರು, ಗೌಡ್ರಿದ್ರು, ಅವರು ಬಡವ್ರಿಗಾಗಿ ಏನಾರ ಮಾಡ್ತಿದ್ರು. ಆದ್ರೆ ಅವಾಗ ದುಡಿದು ಉಣ್ತಿದ್ರು. ಈಗೆಲ್ಲ ನಾವು ಆರಾಮ ಉಣಾಕತ್ತೀವಿ. ಅವಾಗ ದುಡುಕಿ ಮಾಡಿ ಊಟಕ್ಕೆ ಹಾಕ್ತಿದ್ರು. ಈಗ ನೋಡ್ರಿ ರೇಷನ್ ಅಕ್ಕಿ ಕೊಡ್ತಾರಲ್ಲ, ಇವನ್ನ ದುಡಿಸ್ಕೊಟ್ಟಿದ್ರೆ ಎಷ್ಟು ಚಂದ ಆಕಿತ್ತು. ಇವನ್ ಹಂಗ ಕೊಡ್ತಾರಲ್ಲ, ಅದರಿಂದ ಮನುಷ್ಯ ಕೆಡಾಕತ್ತೈತಿ, ಅದರಿಂದ ಕೆಡಾಕ. ಈಗ ನೋಡಿ ನಿಮ್ಮನ್ನ ಹಾಸ್ಟೆಲ್ನಾಗ ನಿಮ್ಮನ್ನ ಚಂಚಾಕ ಓದಿಸಿ ಊಟಕ್ಕೆ ಕೊಡ್ತಾರಲ್ಲ, ಊಟ ಅಂತ ಹಂಗ ಊಟ ಹಾಕಿದ್ರೆ ಇಲ್ಲ.
ಹಂಗೆ ಊಟ ಮಾಡಬಾರ್ದು. ಅದಕ್ಕೆ ನಿಮ್ಗೊಂದೇ ನಮ್ಮ ರೈತರು ಪಡೆದ ಬಂದ ಮಾನವ ಜನ್ಮ ಹಡಿದ ತಾಯಿ ತಂದೆಯಂತೆ ಶ್ರೇಷ್ಠ ಪದವಿ ಪಡ್ಕೊಂಡ ಒಕ್ಕಲಿಗರು ಪ್ರಜಾ ಪಾಲಕನಾಗಿ ಮೇಟಿ ವಿದ್ಯೆ ವಲಸಿದರು, ಜೀವ ಗ್ರಂಥಕ್ಕಾಗಿ ನವಧಾನ್ಯ ಬೆಳೆಸಿದರು. ಜೀವ ಬಿಟ್ಟ ಸೇವೆ ಇಲ್ಲ, ಸೇವೆ ಬಿಟ್ಟ ಜೀವ ಇಲ್ಲ, ಶಿವನ ಸ್ವರೂಪರಾದ ನಮ್ಮ ಒಕ್ಕಲಿಗರು. ಭೂಮಿಗೆ ಅಧಿಷ್ಠಾನ ಬಸವಣ್ಣ ಆದ ದೇವರು, ಅವನ ಸೇವೆ ಮಾಡಿ ಧನ್ಯರಾದ ಒಕ್ಕಲಿಗರು. ರಂಟಿ ಕುಂಟಿ ಹೊಡೆದ ನಾವು ನಟ್ಟು ಕರ್ಕಿ ಹಸನ ಮಾಡಿ ಮೇಘರಾಜನ ದಾರಿ ಕಾಯುವ ಒಕ್ಕಲಿಗರು. ಬಿತ್ತು ಬೀಜ ತಂದ ಉಡಿಯಲ್ಲಿ ಕಟ್ಟಿಕೊಂಡರು, ರೋಣಿ ಆರದ್ರಿ ಮಿಡಿದ ಮಳೆಗೆ ಬಿತ್ತಿ ಬಂದರು. ಭಾವಶುದ್ಧ ರೈತರು ಬಾವಿ ಕ್ಯಾರಿ ಕಟ್ಟಿಸಿದರು, ಬಾಳಿ ಬದಲಿ ಕಬ್ಬು ಬದಲಾಗಿ ಹಚ್ಚಿದರು, ಉತ್ತಮ ಗೊಬ್ಬರದಿಂದ ಪೀಕ್ ತಯಾರು ಮಾಡಿದರು. ರೈತರು ಕಬ್ಬದಿಂದ ಸಕ್ಕರೆ ಫ್ಯಾಕ್ಟರಿ ಆರ ತಯಾರು. ಲಕ್ಷ್ಮಿ ಹತ್ತಿ, ಅಪ್ಲಾನ್ ಹತ್ತಿ, ಜೈ ಜೈ ಹತ್ತಿ, ಜವಾರಿ ಹತ್ತಿ ಪೀಕ್ ಮಾಡಿ ಸೋಕಿಲ್ಲದ ದುಡಿಯವರು ಅಕ್ಕಡೆ ಭಾರಸ್ಥಾನಕ್ಕೆ ಹತ್ತಿ ಸಪ್ಲೈ ಮಾಡಿದರು. ಅದನ್ನು ನೂಲು ತೆಗೆದ ಶುದ್ಧ ಕಾರಿ ನೇವಿದರು. ನಾ ಹೆಚ್ಚ ನೀ ಹೆಚ್ಚ ಕಲ್ವಿಗ ಹೆಚ್ಚನ್ನು ಲೌಕಿಕರು ಕಾಯ್ದೆ ಕಾನೂನು ತೆಗೆದ ಕಾಗದ ಪತ್ರ ಬರೆದವರು. ರೈತರ ಅನ್ನದಿಂದ ಇವರು ಎಲ್ಲ ಬದುಕಿದವರು. ಮೂಗು ಕೊಟ್ಟ ಒಡಿಯಾನ ಮರೆತು ನಾವು ಹೊರವಲ್ಲ, ನತ್ತಿಗಾಗಿ ಪತ್ತಾರನ ಹುಡುಕವರು, ಮೂಗು ಇಲ್ಲದ ನತ್ತಿ ಯಾವಲ್ಲಿಡುವವರು ಅಂತ ಹೇಳ್ತಾ ಬಾಳತ ನಮ್ಮನ್ನ ಏನು ನೀವು ನಮಗೊಮ್ಮೆ ಅವಕಾಶ ಕೊಟ್ರೆ ನಮ್ಮ ಹಿಂದೆ ಅಂಗಿ ಜಗ್ಗವ್ರು ಬೇಕ್ರಿ. ನಾವು ಮಾಯಕ್ ಮುಂದೆ ನಿಂತವ್ರ ಮುಗೀತಿ. ನಾವು ಇನ್ನು ನಾಳೆ ಹೊತ್ತು ಹೊಡೆದಾಗ ಅಂದ್ರೂ ಇಟ್ಟಿರತ್ತೇವೆ. ಮತ್ತೆ ಯಾಕಂದ್ರ ನಾವು ಬಹಳ ದಿನ ನೋಡ್ರಿ, ನಾವು ಭಾಳ ಮಾತಾಡ್ಬೇಕಂತಿರ್ತೇವೆ, ನಾವು ಭಾಳ ಮಾತಾಡ್ಬೇಕಂತಿರ್ತೇವೆ, ಮೊಬೈಲ್ನಾಗ ಕರೆನ್ಸಿ ಕಟ್ ಮಾಡಿರ್ತೀವಿ. ನಾವು ಭಾಳ ಊಟ ಮಾಡ್ಬೇಕಂತಿರ್ತೇವೆ, ಹೊಟ್ಟೆ ಸಾನ್ ಇರ್ತದೆ. ನಾವು ಭಾಳ ದಿನ ಬದುಕ್ಬೇಕಂತಿರ್ತೇವೆ, ಆಯುಷ್ಯ ತಟ್ಗೆ ಇರ್ತದೆ. ನಾವು ಭಾಳ ಬರಿಬೇಕಂತಿರ್ತೇವೆ, ಕಾಲ ಸಾಂದಿರ್ತದೆ. ನಾವು ಭಾಳ ಮಾತಾಡ್ಬೇಕು, ಮೊಬೈಲ್ ಕರೆನ್ಸಿ ಕಮ್ಮಿ ಇರ್ತದೆ. ಹಂಗ ನಾವು ಇದ್ದಿದ್ರಾಗನ ಶುದ್ಧ ಮಾಡ್ಕೊಳ್ಳುವಂತ ಬುದ್ಧಿ ಕೊಟ್ಟ ದೇವ್ರ. ಅದ್ರಾಗ ನಾವೆಲ್ಲರೂ ಈಗ ನೋಡ್ರಿ, ಈ ಕವಿ ಜಗತ್ತಿನಾಗ ಕವಿ ದೊಡ್ಡವಲ್ಲ, ಕವಿನ ದೊಡ್ಡವ್ರು ಮಾಡಿದ ಜನ ದೊಡ್ಡವರು, ಜನ ದೊಡ್ಡವರು. ಭೂಮಿ ಮ್ಯಾಗ ಮರ ದೊಡ್ಡದಲ್ಲ, ಆ ಮರನ ಬೆಳೆಸಿದಂತ ಭೂಮಿ ದೊಡ್ಡದು. ಮಠ ದೊಡ್ಡದಲ್ಲ, ಮಠಕ್ಕೆ ಬರುವ ಮಠ ಕಟ್ಟಿ ಬೆಳೆಸುವಂತ ಜಟ ಭಕ್ತರಲ್ಲ, ಅವ್ರು ದೊಡ್ಡವರು, ಅವ್ರು ದೊಡ್ಡವರು. ನೀವು ಈ ಭೂಮಿನಾಗ ಏನಾದ್ರು ಇದ್ರೆ, ಕವಿಗೆ ಯಾರು ಆಸೆ ಇದ್ರೆ ಅದು ನಿಮ್ಮ ಹತ್ರ, ನನ್ನ ಹತ್ರ ಏನೂ ಇಲ್ಲ. ಅದಕ್ಕೆ ನನ್ನ ಹತ್ರ ಏನೈತಿ ಅಂದ್ರೆ ಇವ ಎರಡು ಮಾತು. ಏನೆಲ್ಲ ಮಾಡೈತಿ ಮಾತು, ಮಾತಿಗೆ ಜಗವೆಲ್ಲ ಹೋಗೈತಿ ಸೋತು. ಹುಚ್ಚರನ್ನ ಎಚ್ಚರ ಮಾಡಿದ್ದು ಮಾತು, ಶಾಣ್ಯರಿಗೆ ಹುಚ್ಚ ಹಿಡಿಸಿದ್ದು ಮಾತು, ಅರಸನ ತಿರ್ಕೋಣ ಹಚ್ಚಿದ್ದು ಮಾತು, ತಿರುಕಗ ಅಧಿಕಾರ ಕೊಟ್ಟದ್ದು ಮಾತು, ಖುಷಿಯ ತುಂಬಿ ಕುಣಿಸಿದ್ದು ಮಾತು, ಚಿಂತೆಗ ಮರಮರ ಮರೆಸಿದ್ದು ಮಾತು, ಊರಿಗೆ ಉರಿಯ ಹಚ್ಚಿದ್ದು ಮಾತು, ಮಾತಿನ ಮಳೆಯಾಗಿ ಆರಿಸಿದ್ದು ಮಾತು, ಬಲ್ಲವರ ಬಾಯಾಗ ಬೆಲ್ಲದ ಮಾತು, ಅಲ್ಲವರ ಬಾಯಾಗ ಗಿಲ್ಲದ ಮಾತು, ಬೀಳಿಗೆ ಬಿದಿರಿ ಸಿದ್ದಣ್ಣ ಮಾತು, ವಾಟ್ಸಪ್ ಮೊಬೈಲ್ ಹೆಸರಾದ ಮಾತು, ವಾಟ್ಸಪ್ ಮೊಬೈಲ್ ಹೆಸರಾದ ಮಾತು ಅಂತ ಹೇಳ್ತಾ ಇವತ್ತ ನಿಮ್ದೆಲ್ಲ ಬೀಳ್ಕೊಡು ಸಮಾರಂಭ ಇತ್ತಲ್ರಿ. ಬೀಳ್ಕೊಡು ಸಮಾರಂಭದಾಗ ನೀವೆಲ್ಲ ಈ ದಿವಸ ಕಲ್ತೀರಿ, ಏನೇನ ಆಗಿರಿ, ಏನೇನ ಆಗ್ಬೇಕತ್ತೀರಿ, ಮುಂದೆ ಕನಸು ಹೊತ್ಕೊಂಡು ಹೊಂಟಿರಿ. ಆ ಕನಸನ್ನ ಕಡೆಕ್ ಹಾಕ್ತಿರೋ ನಡ್ಕೊಂಡು ಬಿಡ್ತೀರೋ ದೇವ್ರ ಆಟ. ಅದಕ್ಕೆ ನಾನು ನಿಮ್ಗೆಲ್ಲ ಹೇಳ್ತೀನಿ, ಒಂದು ನಿಮ್ಮ ತಾಯಿ ತಂದೆ ದಯಮಾಡಿ ಎಲ್ಲ ಊರಾಗ ಭಾಳ ಗದ್ದಲ ಐತಿ. ನಿಮ್ಮ ತಾಯಿ ತಂದೆ ಯಾರನ್ನ ಲಗ್ನ ಮಾಡ್ತಾರ ಅವ್ರನ್ನೇ ಮಾಡ್ತಾರೆ. ಈಗ ನಮ್ಮ ಮಾತಾಡಿ ನಮ್ಮ ಸಾಹೇಬ್ರು ಹೇಳಿದ್ರು, ಬೆಂಗಳೂರು ಕಡೆ ಅದು ಏನು ಬರಂಗಿಲ್ಲ. 6 ತಿಂಗಳಿಗೆ ಒಬ್ಬ ಗಂಡ, 3 ತಿಂಗಳಿಗೆ ಒಬ್ಬ ಗಂಡ, ಗಂಡನ ಮಾಡ್ಕೊತಾವು, ಡೈವರ್ಸ್ ಕೊಡ್ತಾವು, ಕೋರ್ಟ್ಗೆ ಹೋಗ್ತಾವು, ಡೈವರ್ಸ್ ತಗೋತಾವು, ಮತ್ತ ದೇವ್ರ ಗುಡಿಗೆ ಹೋಗ್ತಾವು, ಹೂವಿನ ಹಾರ ಹಾಕೋತಾವು, ಸಾಲಿ ಕಲ್ತಾವಂತ ಹುಚ್ಚರು ಯಾರು ಅದಾರ. ಯಾಕಂದ್ರೆ ನಮ್ಮ ಹಿರಿಯರು ಒಮ್ಮೆ ಲಗ್ನ ಆದ್ರ ಸಾವು ತಕ ಗಂಡ ಹೆಂಡತಿ ಒಂದನ್ನೊಂದು ಬಿಟ್ಟು ಅಗಲಾಗಿಲ್ಲ ಅಂತ ಗಟ್ಟ. ಅವ್ರು ಸಾವು ತಕ ಆಗ ಸತ್ರ, ಆ ಹೆಂಡ್ತಿ ಮೊದಲು ಸತ್ರ ಗಂಡ ಮಣ್ಣು ಹಾಕ್ಬೇಕು, ಗಂಡ ಸತ್ರ ಹೆಂಡತಿ ಮಣ್ಣು ಹಾಕ್ಬೇಕು, ಮಕ್ಕಳು ನೋಡ್ಕೋಬೇಕು. ಏನ್ ಮಾಡೋದ್ರಿ?